ಸೌತೆಕಾಯಿ ಆರೋಗ್ಯಕ್ಕೆ ಯಾಕೆ ಮುಖ್ಯ ಅಂತ ತಿಳಿಯೋಣ ಈಗ. ಸೌತೆಕಾಯಿಯಲ್ಲಿ 15 ಕ್ಯಾಲೋರೀಸ್ ಇರುತ್ತೆ ಮತ್ತು ಪರ್ 100 ಗ್ರಾಮ್ಸ್. ವಿಟಮಿನ್ಸ್ ಕೆ ಇರುತ್ತೆ, ವಿಟಮಿನ್ B5 ಇರುತ್ತೆ, ವಿಟಮಿನ್ ಸಿ ಇರುತ್ತೆ, ವಿಟಮಿನ್ B2 ಇರುತ್ತೆ, ವಿಟಮಿನ್ B9 ಇರುತ್ತೆ, ವಿಟಮಿನ್ B1 ಇರುತ್ತೆ, ವಿಟಮಿನ್ B6 ಇರುತ್ತೆ. ವಾಟರ್ 95.23 ಇರುತ್ತೆ, ಪ್ರೋಟೀನ್ 0.565 ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ 3.63 ಇರುತ್ತೆ, ಫ್ಯಾಟ್ 0.11 ಇರುತ್ತೆ. ಇದರಲ್ಲಿ ಅತಿ ಹೆಚ್ಚು ಕಡಿಮೆ ಫ್ಯಾಟ್ ಬರುತ್ತೆ. ಫ್ಯಾಟ್, ಈ ಬೆಲ್ಲಿ ಫ್ಯಾಟ್ ಕರಗಿಸೋಕೆ, ಬೊಜ್ಜು ಕರಗಿಸೋಕೆ ತುಂಬ ಆರೋಗ್ಯದಲ್ಲಿ ತುಂಬ ಒಳ್ಳೆಯದು. ಕಾಪರ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಮ್ಯಾಗ್ನೀಷಿಯಮ್ ಇರುತ್ತೆ, ಮ್ಯಾಂಗನೀಸ್ ಇರುತ್ತೆ, ಫಾಸ್ಫರಸ್, ಐರನ್, ಜಿಂಕ್ ಎಲ್ಲ ನ್ಯೂಟ್ರಿಯೆಂಟ್ಸ್ ಇದರಲ್ಲಿರುತ್ತೆ. ಮತ್ತು ಯೋಗ ಇದನ್ನು ದಿನ ತಿನ್ನೋದ್ರಿಂದ ನಿಮಗೆ ಬೆಲ್ಲಿ ಫ್ಯಾಟ್ ಕರಗಿಸುತ್ತೆ, ನಿಮ್ಮ ಫ್ಯಾಟ್ ಅಂಶ ಕಮ್ಮಿ ಆಗ್ತಾ ಹೋಗುತ್ತೆ, ಎನರ್ಜಿನೂ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.